ಸ್ನೇಹಿತರೆ, ಫೆಬ್ರವರಿ 14 ವ್ಯಾಲೆಂಟೈನ್ಸ್ ಡೇ ದಿನ. ಟೈಮ್ ಇವಾಗ ರಾತ್ರಿ 8 ಗಂಟೆ ಆಗಿದೆ. ಬೆಳಗ್ಗೆಯಿಂದ 1700 ರೂಪಾಯಿ ಸಂಪಾದನೆ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಂದೆರಡು ವೀಡಿಯೋ ಮಾತ್ರ ಮಾಡ್ಕೊಂಡಿದ್ದೀನಿ. ಯಾವ್ಯಾವ ವೀಡಿಯೋ ಬನ್ನಿ ನೋಡೋಣ. ಸ್ನೇಹಿತರೆ, ಫಾರಿನವ್ರು ಬಂದಿದ್ದಾರೆ ಗವಿಗಂಗಾಧರ ದೇವಸ್ಥಾನ ಹತ್ರ. ಇವ್ರನ್ನ ಪಿಕಪ್ ಮಾಡ್ಕೊಂಡು ಬುಲ್ ಟೆಂಪಲ್ ರೋಡ್ ಹತ್ರ ಡ್ರಾಪ್ ಮಾಡೋಣ ಬನ್ನಿ. Excuse me sir, you come from?
I'm from Germany.
Germany.
Yeah.
What purpose you coming sir?
I was here for the Aero India, the air show.
Air show?
Yeah.
Yeah, how is that air show?
It was great. It was a great experience. First time in India, so yeah, and I'll definitely return. Yeah.
What we do, which places you see?
<laughs> That's a little bit sad. I've mostly seen the Yelahanka air base and the hotel, but I was also on the MG Road, Church Street, yeah, a little bit tourist, but also visited.
How is that my India, sir?
Sorry?
India is how is that? Weather?
Yeah, it's great. <laughs> Weather is great. Food is great. We visited a temple or two temples and going for the third. So yeah, having a great time.
What are you doing, sir? You are doing work?
I'm an exhibitor. So yeah, I work for the BDLI. Yeah.
I will teach you one language in Kannada. Please tell us. ಕನ್ನಡವೇ ಸತ್ಯ,
Kannada with Satya, Kannada Vinatya.
ಕನ್ನಡವೇ ನಿತ್ಯ. Thank you very much.
<laughs> You're welcome.
Excuse me sir, how is that my trip?
It was great. Had a blast. Thank you.
Thank you very much. Thank you. ಸ್ನೇಹಿತರೆ, ಇವರೇ ಗೈಡು. ಏನೇನು ತೋರಿಸಿದ್ರಿ ಸರ್?
ನಾವು ರಾಮಕೃಷ್ಣ ಆಶ್ರಮ, ಗವಿ ಗಂಗಾಧರೇಶ್ವರ and bull temple, Kempegowda statue.
ನೋಡಿ ಸ್ನೇಹಿತರೆ, ಯಾರು ಫಾರಿನರ್ಸ್ ಬಂದರೆ ಇವರೇ ಗೈಡ್. ಇವ್ರ ಹೆಸರು, ನಿಮ್ಮ ಹೆಸರು ಸರ್?
ರಘು ಅಂತ.
ರಘು ಅಂತ. ಇವ್ರನ್ನ ಫೋನ್ ನಂಬರ್ ಇಸ್ಕೊಂಡು ಫೋನ್ ನಂಬರ್ ಹಾಕ್ತೀನಿ. ಏನೇ ಕಾಂಟ್ಯಾಕ್ಟ್ ಮಾಡಿದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೆಂಗಳೂರಲ್ಲಿ ಯಾವ್ಯಾವ ಪ್ಲೇಸ್ ತೋರಿಸ್ಬೇಕು ಪ್ರತಿಯೊಂದು ತೋರಿಸ್ತಾರೆ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಏನೇನು ತೋರಿಸ್ತಾರೆ ಪ್ರತಿಯೊಂದು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಅವ್ರನ್ನ ಮೀಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬುಲ್ ಟೆಂಪಲ್ ಹತ್ರ ಫಾರಿನರ್ಸ್ ಅವ್ರನ್ನ ಡ್ರಾಪ್ ಮಾಡಿದೆ, ಅಲ್ಲವ್ರನ್ನ ಪಿಕಪ್ ಮಾಡಿದೆ. ನೀವು ಅಮ್ಮನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಬರಬೇಕಾದ್ರೆ ಇವಾಗ ಗೊತ್ತಾಯಿತು ಇವರು ಮನೋಜ್ ಅವ್ರ ತಾಯಿ ಅಂತ. ಮನೋಜ್ ಅವ್ರು ಯಾರು ಅಂತಂದರೆ DKD winner. So ಅವ್ರ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದಾರಲ್ಲ ಅವರೇ ಮನೋಜು. ಅವರು ಕಷ್ಟಪಟ್ಟು ಅವ್ರದ್ದೇ ಅಂತ ಡ್ಯಾನ್ಸ್ ಕ್ಲಾಸ್ ಹಾಕ್ಕೊಂಡಿದ್ದಾರೆ. ಇವರು ಅವ್ರ ತಾಯಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಅಮ್ಮ ನಮಸ್ಕಾರ ಅಮ್ಮ.
ನಮಸ್ಕಾರ.
ಹೇಳಿ ಅಮ್ಮ, ಯಾವ ಥರ ನಿಮ್ಮ ಮಗ ಏನು ಎತ್ತ?
DKDಲಿ ರುದ್ರ ಮಾಸ್ಟರ್ ಹತ್ರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ದ. ಈಗ ಅವ್ರ ದಯೆಯಿಂದ ನಾವು ಹೆಜ್ಜಾಲ ಗೇಟ್ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದ್ದೀವಿ. ನೀವೆಲ್ಲ ಬಂದು ನನ್ನ ಮಗನ ಸಹಕರಿಸಿ ಡ್ಯಾನ್ಸ್ ಕ್ಲಾಸ್ಗೆ ಸೇರಿಸ್ಬೇಕಂತ ಬೇಡ್ಕೊತಿದ್ದೀನಿ. ಅವ್ನು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ, ಅದೇ ಕೋರ್ಕೆ.
ನೋಡಿ ಸ್ನೇಹಿತರೆ, ಇವರು ಅವ್ರ ತಾಯಿ, ಮನೋಜ್ ಅವ್ರ ತಾಯಿ. ಅವರು ಕಷ್ಟ ಬಿದ್ದು ಬೇರೆಯವ್ರ ಹತ್ರ, ರುದ್ರ ಅವ್ರ ಮಾಸ್ಟರ್ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡ್ಕೊಂಡು ಅವರೇ ಸ್ವಂತ ದುಡಿಮೆಲಿ ಅವರು ಸ್ವಂತ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದ್ದಾರೆ. ಅದು ಬಂದು ಹೆಜ್ಜಾಲ ಹತ್ರ ಇದೆ ನೋಡಿ.
ಹೆಜ್ಜಾಲ.
ಬಂದು ನಿಮ್ಮ ಮಕ್ಳಿಗೆ ಏನೋ ಡ್ಯಾನ್ಸ್ ಕಲಿಸ್ಬೇಕು ಅಂದರೆ ಅವ್ರ ಹತ್ರ ಕಲಿಸಿ. ಅವ್ರ ನಂಬರು ಮತ್ತು ಅವ್ರದ್ದು ಡೀಟೇಲ್ಸ್ ಎಲ್ಲ ಇಲ್ಲಿ ಹಾಕಿರ್ತೀನಿ ನೋಡಿ. ಅವ್ರ ತಾಯಿಯವರು, ನಿಮ್ಮ ಹೆಸರು ಅಮ್ಮ?
ಶಿವಮ್ಮ ಅಂತ.
ಶಿವಮ್ಮ ಅಂತ. ನೋಡಿ, ಅವ್ರು ಎಷ್ಟು ಪ್ರೌಡ್ ಮೂಮೆಂಟು ಇದು ಮಾಡ್ತಾರೆ ನೋಡಿ. ನೋಡಿ, ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡಿ. ಅವ್ರಿಗೇನಾದ್ರು ನಿಮ್ಮ ಮಕ್ಳಿಗೆ ಡ್ಯಾನ್ಸ್ ಕಲಿಸ್ಬೇಕು ಅಂದರೆ ಅಲ್ಲಿ ಹೆಜ್ಜಾಲ ಹತ್ರ ನಂಬರ್ ಹಾಕಿರ್ತೀನಿ, ಅಲ್ಲಿ ಸೇರಿಸಿ ಸ್ನೇಹಿತರೆ. Thank you ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಸ್ನೇಹಿತರೆ, ನೋಡಿದ್ರ ವಿಡಿಯೋ ಏನು ಅನ್ನಿಸ್ತು ನಿಮಗೆ? ಸ್ನೇಹಿತರೆ, ಕ್ಲಾರಿಟಿ ಕಮ್ಮಿ ಇರ್ಬೋದು. ಸೊ ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡಿದ್ದೀನಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ನಾನು 100% ಕೊಡ್ತೀನಿ ನೋಡಿ. ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಮಾಡೋ ವೀಡಿಯೋನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂತ ನನಗೂ ಆಸೆ ಇದೆ. ಬಟ್ ಲೆಂತ್ ಜಾಸ್ತಿ ಆಗೋದ್ರಿಂದ ನೀವು ಯಾರೂ ನೋಡಲ್ಲ ಅಂತ ನನಗೂ ಗೊತ್ತು. ಶಾರ್ಟಾಗಿ ಹಾಕ್ತಾ ಇದ್ದೀನಿ. ಏನಾದರೂ ಒಳ್ಳೆ ಇಂಟ್ರೆಸ್ಟ್ ಆಗಿದ್ದರೆ ಮಾತ್ರ ಹಾಕ್ತೀನಿ, ಇಲ್ಲ ನಾರ್ಮಲ್ ಆಗಿರೋಂಥವು ಹಾಕಕ್ಕೆ ಹೋಗಲ್ಲ. ನೋಡಿ, ಜರ್ಮನಿಯಿಂದ ಏರ್ ಶೋ ನೋಡೋಕೆ ಬಂದಿದ್ದಾರೆ ಫಾರಿನರ್ಸು, ಜರ್ಮನಿಯವರು. ಅವ್ರನ್ನ ಮಾತಾಡಿಸಿ ನನಗೂ ಖುಷಿ ಆಯಿತು. ಕನ್ನಡನ ಹೇಳ್ಕೊಟ್ಟಿದ್ದೀನಿ. ಕನ್ನಡನ ನಾವು ಯಾವತ್ತಿದ್ರೂ ಮುಂದೆ ತೊಗೊಂಡೋಗೋದು ನನ್ನ ಕರ್ತವ್ಯ, ತೊಗೊಂಡೋಗ್ತೀನಿ. ಹಾಗೆ ಮುಂದೆ ಅವ್ರನ್ನ ಬಿಟ್ಬಿಟ್ಟು ಮುಂದಕ್ಕೆ ಬಂದೆ. ಇಲ್ಲಿ ಮನೋಜ್ ಅವ್ರ ತಾಯಿ ಸಿಕ್ಕಿದ್ರು, ಮಾತಾಡಿ ನನಗೂ ಸಂತೋಷ ಆಯಿತು. ಕಷ್ಟಪಟ್ಟು ಸ್ವಂತ ದುಡಿಮೆಯಲ್ಲಿ ಡ್ಯಾನ್ಸ್ ಕ್ಲಾಸ್ ಹಾಕೊಂಡಿದ್ದಾರೆ. ನಿಮ್ಮ ಮಕ್ಕಳನ್ನ ಏನಾದ್ರು ಸೇರಿಸ್ಬೇಕು ಅಂದರೆ, ಅಲ್ಲಿ ಹತ್ರ ಇರೋವಂಥವ್ರು ಯಾರಾದ್ರು ಸೇರಿಸ್ಬೇಕು ಅಂದರೆ ಸೇರಿಸಿ. ಮಕ್ಕಳನ್ನ ಚೆನ್ನಾಗಿ ಡ್ಯಾನ್ಸ್ ಕ್ಲಾಸ್ ಕಲಿಸಿ, ಮಕ್ಕಳಿಗೆ ವಿದ್ಯೆ ಕೊಡಿ, ಮಕ್ಕಳಿಗೆ ಕಲೆನ ಪ್ರೋತ್ಸಾಹ ಮಾಡಿ. ಇದೆಲ್ಲ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ನಿಮ್ಗೆ ಏನೋ ಇಷ್ಟ ಆದರೆ ದಯಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.